ಎಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್, ನಾವು ಕುಂದಾಪುರ ಕಂಪನಿ, ಫಿಶ್ ಬೇಸ್ಡ್ ಫರ್ಟಿಲೈಸರ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ನಾವು ಐದು ಪ್ರಾಡಕ್ಟ್ಗಳನ್ನ DAP, NPK, potash, fish meal, bone meal, then ಒಂದು ಲಿಕ್ವಿಡ್ ಐಟಮ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಸೊ ಈಗಾಗಲೇ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ already, fish meal and bone meal ಬಗ್ಗೆ. ಇವತ್ತಿನ ದಿನ ಎರಡನೇದಾಗಿ Prom ಬಗ್ಗೆ ತಿಳಿಸ್ಕೊಡ್ತೀನಿ. Prom ಅಂತ ಹೇಳಿದ್ರೆ ಫಾಸ್ಫೇಟ್ ರಿಚ್ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಹೇಳಿ, ಆರ್ಗ್ಯಾನಿಕ್ DAP ಅಂತ ಹೇಳಿನೂ ಹೇಳ್ತಾರೆ. ಸೊ ಫಾಸ್ಫೇಟ್ ಅಂಶ ಏನಕ್ಕೆ ವರ್ಕ್ ಆಗುತ್ತೆ ಅಂತಂದ್ರೆ, ನಾವು ರೂಟ್ ಗ್ರೋತಿಂಗ್ ಹೆಲ್ಪ್ ಆಗುತ್ತೆ. ಜೊತೆಗೆ ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಕೊಡ್ತದೆ. ಸೊ ಇದನ್ನ ಅದಕ್ಕೆ ಎಲ್ಲ ರೈತರು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಕೊಡುವಂಥದ್ದು. ಎಲ್ಲ ಬೆಳೆಗಳಿಗೂ ಇದನ್ನ ಬಳಸ್ಬೋದಾಗಿದೆ. ಅದರಲ್ಲಿ ನಮ್ಮ ವಿಶ್ರುತಿನ Prom ವಿಶೇಷತೆ ಏನಂದ್ರೆ, ಆಡೆಡ್ ಫಿಶ್ ಸೋರ್ಸ್ಡ್ ಇರೋದ್ರಿಂದ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಹೆಚ್ಚಾಗಿ ಸಿಗ್ತದೆ. ಎಂಟು ತರಹದ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಸಿಗ್ತದೆ. ಸೊ ನೀವು ಎಲ್ಲ ರೈತ ಬಾಂಧವರು ಎಲ್ಲ ಬೆಳೆಗೂ ಬಳಸ್ಕೊಳ್ಬೋದು. ಸೊ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಬೇಕಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರು ಜೊತೆಗೆ ಯಾವ ಯಾವ ಭಾಗದಲ್ಲಿ ಕರ್ನಾಟಕದಲ್ಲಿ ನಮ್ಮ ಈ ಗೊಬ್ಬರ ನಿಮಗೆ ಸಿಗುತ್ತೆ ಅಂತೇಳಿ ಮಾಹಿತಿ ಹಾಕಿರ್ತೀನಿ. ಜೊತೆಗೆ ನಮ್ಮ ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Then ಅದಾದ ನಂತರ ನೀವು ಇದನ್ನ Prom ಬ್ಯಾಗನ್ನು 50 kg bag ಬರುತ್ತೆ. ಇದನ್ನ ನೀವು ಕಾಳು ರೂಪದಲ್ಲಿರುತ್ತೆ. 1 ಎಕರೆಗೆ 2ರಿಂದ 3 ಬ್ಯಾಗ್ ಹಂಗೆ ಬಳಸ್ಕೊಳ್ಬೋದು. ಜೊತೆ ಕೆಮಿಕಲ್ ಒಟ್ಟಿಗೆ ಇದನ್ನ ಮಿಕ್ಸ್ ಮಾಡಿ ನೀವು ಉಪಯೋಗಿಸ್ಬೋದು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.